Hi everybody, welcome to Roopa Abhiruchi channel. ಇವತ್ತು ನಾವು ಚಿಕನ್ ಬಿರಿಯಾನಿ ಮಾಡ್ತಿದೀವಿ. ಹೇಗೆ ಮಾಡುವುದು ನೋಡೋಣ ಬನ್ನಿ.
ಚಿಕನ್ ಬಿರಿಯಾನಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಟೊಮೆಟೊ, ಗ್ರೀನ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ತೆಂಗಿನಕಾಯಿ ಹಾಲು, ಪಲಾವ್ ಸಾಮಾನು, ಒಂದು ಎರಡು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಮತ್ತು ತುಪ್ಪ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ತೊಗೊಂಡು ಇವಾಗ ರೆಡಿ ಮಾಡ್ತಾಯಿದ್ದೀವಿ. Hi, welcome back to my YouTube channel Roopa Abhiruchi. ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಅಂತ ಏನಿರಲಿಲ್ಲ, ನೆಂಟರೆಲ್ಲ ಬಂದಿದ್ದರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ವಿ. ಈಗಾಗಲೇ ನನ್ನ ತಮ್ಮನ ಮಗ ಅಶ್ವಿಕ್ ಅಂತ ಅವನ ಹೆಸರು, ಅವನು ಇಂಟ್ರಡ್ಯೂಸ್ ಮಾಡಿಸ್ತಾ ನಾನು ಚಾನಲಲ್ಲಿ ಇವತ್ತು ಏನು ಮಾಡ್ತಾಯಿದ್ದೀವಿ ಅಂತ ಅವನಿಗೆ ಯೂಟ್ಯೂಬಲ್ಲಿ ತೋರಿಸ್ಕೋಬೇಕು ಅನ್ನೋ ಆಸೆ ತುಂಬ ಇತ್ತು. ಹಾಗಾಗಿ ಇವತ್ತು ನಮ್ಮ ಮನೇಲಿ ಯಾವ ರೀತಿ ನಾವು ಚಿಕನ್ ಬಿರಿಯಾನಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾಯ್ದ ನಂತರ ಪಲಾವ್ ಸಾಮಾನು, ಸ್ವಲ್ಪ ಅರಿಶಿಣದ ಪುಡಿ ಅದ್ರ ಜೊತೆಗೆ ಸೇರಿಸ್ಕೊಂಡಿದ್ದೆ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಕೂಡ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಧ್ಯಮ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಬಿರಿಯಾನಿ ಚೆನ್ನಾಗಿರುತ್ತೆ ಅನ್ನೋದು ಒಂದು ಇದೊಂದು ಒಳ್ಳೆ ಟಿಪ್ಸು. ಈರುಳ್ಳಿ ಯಾವಾಗೂ ಕೆಂಪು ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇಲ್ಲಿ ಇವನು ಬಂದು ನಾನು ಮಾಡ್ತೀನಿ, ನಾನು ವಿವರಣೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಸ್ಟವ್ ಅಲ್ವಾ, ಅದಕ್ಕೆ ಸ್ವಲ್ಪ ದೂರ ಕೂತ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೆ. ಈಗ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ, ಟೊಮೆಟೊ ಹಾಕ್ಕೊತಾ ಇದ್ದೀವಿ. ಟೊಮೆಟೊನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೆಟೊ ಫ್ರೈ ಆಗಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ನಾವು ಉಪ್ಪನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ನಾನು ಉಪ್ಪು ಹಾಕಿದ್ದೀನಿ. ಈಗ ನೋಡಿ, ಈ ಈ ಟೊಮೆಟೊ ಫ್ರೈ ಆಗುವಾಗ ಅವನೆಷ್ಟು ತಲಾಟೆ ಮಾಡ್ತಾಯಿದ್ದ ಅಂತಂದರೆ ಸಿಕ್ಕಾಪಟ್ಟೆ ತಲಾಟೆ ಮಾಡ್ತಾಯಿದ್ದ. ಅವನ್ನ ಮೇಂಟೈನ್ ಮಾಡ್ಕೊಂಡು ನಾವು ಮಾಡೋದೇ ಒಂದು ಕಷ್ಟ ಆಗಿತ್ತು. ಅವ್ನು ನಾನು ಹೇಳ್ತೀನಿ ನಾನು ಹೇಳ್ತೀನಿ, ಇವಾಗ ನಾವು ಟೊಮೆಟೊ ಹಾಕಿದ್ದೀವಿ, ನಾವು ಈರುಳ್ಳಿ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದ. ಈಗ ಟೊಮೆಟೊ ಕೂಡ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪ್ರಮಾಣ ಜಾಸ್ತಿ ಇರೋದ್ರಿಂದ, ಚಿಕನ್ ಎರಡು ಕೆ ಜಿ, ಅಕ್ಕಿ ಎರಡು ಕೆ ಜಿ ಇರೋದ್ರಿಂದ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆ ಬಟ್ಲಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಫುಲ್ಲು. ಇದು ಗ್ರೀನ್ ಮಸಾಲ, ಹಸಿ ವಾಸನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹೋಗಿದ್ಮೇಲೆ ಗ್ರೀನ್ ಮಸಾಲ. ಗ್ರೀನ್ ಮಸಾಲಕ್ಕೆ ಏನೇನು ಹಾಕಿದ್ದೀವಿ ಅಂದರೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ. ಬೇಕು ಅಂದರೆ ನೀವು ಸ್ವಲ್ಪ ಚಕ್ಕೆ ಲವಂಗ ಕೂಡ ಇದಕ್ಕೆ ಹಾಕ್ಕೊಂಡು ರುಬ್ಕೋಬೋದು. ನಾನು ಚಕ್ಕೆ ಲವಂಗ ಇವತ್ತು ಹಾಕಿರಲಿಲ್ಲ, ಲೈಟಾಗಿ ಮಾಡೋಣ, ಜಾಸ್ತಿ ಮಸಾಲ ಬೇಡ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಇಷ್ಟನ್ನು ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಇದು ಮಾಡಿಬಿಟ್ಟು ಈಗ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಎರಡು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಕೂಡ ಈಗ ಹಾಕಿ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈಗ ಚಿಕನ್ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೊಬಹುದು. ನಾನೇನು ಇವತ್ತು ಮೊಸರು ಹಾಕಿಲ್ಲ.
ಈಗ ಇದು ಚೆನ್ನಾಗಿ ಇದೆಲ್ಲ ಫ್ರೈ ಆಗ್ತಾಯಿದೆ ನೋಡಿ. ಇದು ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ಒಂದು ಫುಲ್ಲು ತೆಂಗಿನಕಾಯಿ ತೊಗೊಂಡು ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದ್ರೆ ಹಾಕ್ಕೊಳ್ಳಿ, ನಮಗೆ ತೆಂಗಿನಕಾಯಿ ಹಾಲು ಹಾಕಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ನೋಡಿ ಇದು ಚೆನ್ನಾಗಿ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡಿದ್ರೆ ಇದೇ ಒಂದು ಗ್ರೇವಿ ಥರ ಆಗುತ್ತೆ. ನೀವು ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಎಲ್ಲ ಹಾಕ್ಕೊಂಡ್ರೆ ಇದೇ ಒಂದು ಚಿಕನ್ ಗ್ರೇವಿ ಥರ ಆಗುತ್ತೆ. ಈಗ ಅಳತೆಗೆ ತಕ್ಕಷ್ಟು ನೀರು ತೊಗೊಂಡಿದ್ದೀನಿ. ಅಳತೆಗೆ ತಕ್ಕಷ್ಟು ನೀರು ತೊಗೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಈ ಹದದಲ್ಲಿ ನೀವು ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಉಪ್ಪು ಖಾರ ಕಡಿಮೆ ಇದ್ದರೆ ಸ್ವಲ್ಪ ಇವಾಗ ನೀವು ಹಾಕ್ಕೊಳ್ಳಿ. ಸ್ವಲ್ಪ ನನಗೆ ಹುಳಿ ಕಡಿಮೆ ಅನಿಸ್ತು, ಅದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕ್ಕೊಂಡು ನಿಂಬೆಹಣ್ಣು ರಸ ಹಾಕಿದ್ಮೇಲೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಇವಾಗ ಫ್ಲೇಮ್ನ ನೀವು ಫುಲ್ಲು ಕಡಿಮೆ ಮಾಡಿಕೊಂಡು ಈ ಟೈಮಲ್ಲಿ ಹಾಕ್ಬೇಕು ಅಕ್ಕಿನ. ಫ್ಲೇಮ್ ಕಡಿಮೆ ಮಾಡ್ಕೊಂಡು ಹಾಕಬೇಕು, ಯಾಕಂದರೆ ಅಕ್ಕಿ ಹಾಕಿದ್ಮೇಲೆ ತಳ ಹಿಡಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಹದದಲ್ಲಿ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಇವಾಗ ನೋಡಿ ನೀಟಾಗಿ ಈಗ ತಿರುಗಿಸ್ಕೊಂಡು ಈಗೆಲ್ಲ ಇದು ಮಾಡಿಕೊಂಡು ಅವಾಗವಾಗ ತಿರುಗಿಸ್ಕೋತಾ ಇರಬೇಕು. ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದೆ ಎರಡು ಕೆ ಜಿಯಷ್ಟು. ಇದು ಈ ರೀತಿ ಮಾಡ್ತಾಯಿದ್ದೀವಿ. ಇದೆಲ್ಲ ಆದಮೇಲೆ ನಾವು ಇದನ್ನು ನಾವು ಕರೆಕ್ಟಾಗಿ ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು ಅಂದ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಾವು ಚೆನ್ನಾಗಿ ಕುದಿಯುವಾಗ ಅಕ್ಕಿ ಸ್ವಲ್ಪ ಎಂಬತ್ತು ಪರ್ಸೆಂಟ್ ಬೆಂದಿರಬೇಕು. ಒಂದು ಏಯ್ಟಿ ಪರ್ಸೆಂಟ್ ಅಕ್ಕಿ ಬೆಂದಾದಮೇಲೆ ನಾವು ಇದಕ್ಕೆ ಕೆಳಗಡೆಗೆ ದಮ್ ಕಟ್ಟೋಕ್ಕೆ ಒಂದು ದೊಡ್ಡದು ಕ ಕಬ್ಬಿಣದ ತವ ತವ ಅಥವಾ ಹಂಚು ಅಂತೀವಲ್ಲ, ಅದು ಹಂಚು ಇಟ್ಬಿಟ್ಟು ಅದ್ರ ಮೇಲೆ ನಾವು ಇದನ್ನು ಇಡಬೇಕು. ನೋಡಿ ಇವಾಗ ಕರೆಕ್ಟಾಗಿ ಹದದಲ್ಲಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈಗ ನಾವು ಇದನ್ನು ಇಳಿಸ್ಬಿಟ್ಟು ಇದು ಕೆಳಗಡೆ ತವ ಇಡೋಣ. ಅಂದರೆ ಹಂಚಿನ ಕ ಇದು ಕಬ್ಬಿಣದ ಹೆಂಚಿದು ಮಂದಗಿರೋದು, ಇದನ್ನು ಇಟ್ಬಿಟ್ಟು ಉರಿ ಕಡಿಮೆ ಮಾಡಿಬಿಟ್ಟು ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇ ಅದಕ್ಕೆ ಮುಂಚೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗಿತ್ತು, ನಾನು ಮರ್ತಿದ್ದೆ. ಇವಾಗ ತುಪ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ಜಾಸ್ತಿನೂ ಆದರೂ ಚೆನ್ನಾಗಿರಲ್ಲ, ಕಡಿಮೆ ಆದರೂ ಚೆನ್ನಾಗಿರಲ್ಲ. ಒಂದು ಮೀಡಿಯಮಾಗಿ ಹಾಕ್ಕೊಳ್ಳಿ. ತುಪ್ಪ ಎಲ್ಲ ಹಾಕ್ಕೊಂಡಾದಮೇಲೆ ಇದ್ರ ಮೇಲೆ ನೀವು ಒಂದು ಪಾತ್ರೆಯಲ್ಲಿ ನೀರಿಟ್ಬಿಡಿ. ಅದು ಭಾರಕ್ಕೆ ಕೆಳಗಡೆನೂ ಹೆಂಚಿಂದು ಹಬೆಗೆ ಮತ್ತು ಕೆ ಮೇಲ್ಗಡೆ ಹೊಗೆ ಹೋಗಬಾರ್ದು ಅಂತ ಹಬೆ ಕಟ್ಬಿಟ್ಟು ನೀಟಾಗಿ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟರೆ ಚಿಕನ್ನು ರೆಡಿಯಾಗಿರುತ್ತೆ. ಈಗ ನೋಡಿ ಚಿಕನ್ ಯಾವ ರೀತಿಯಾಗಿದೆ, ಎಷ್ಟು ಸಖತ್ತಾಗಿತ್ತು ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ನೋಡಿ. ಅವನು ನಾನೇ ನೋಡ್ತೀನಿ ನಾನೇ ನೋಡ್ತೀನಿ ಅಂತ ಹೇಳ್ತಾ ಇದ್ದ. ಇವಾಗ ಟೇಸ್ಟ್ ಕೂಡ ಅವನೇ ಮಾಡ್ತಾನೆ. ಅವನಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಹಂಗಾಗಿ ಬಿರಿಯಾನಿ ಮಾಡುತ್ತೆ, ನಾನು ಯೂಟ್ಯೂಬಲ್ಲಿ ಮಾಡಿ ತೋರಿಸೋಣ ಅಂತ ಹೇಳ್ತಾ ಇದ್ದ.
ಅದಕ್ಕೋಸ್ಕರ ಅವನಿಗೆ ನಾನು ಫಸ್ಟು ನೀನೇ ಟ್ರೈ ಮಾಡು ಅಂತ ಹೇಳಿದೆ. ನಾನೇ ಟ್ರೈ ಮಾಡಿ ನಾನೇ ಟೇಸ್ಟ್ ಕೂಡ ಹೇಳ್ತೀನಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನಿಗೆ ಕೊಟ್ಟೆ. ತುಂಬ ಲೈಟ್ ಮಸಾಲ ಹಾಕಿ ಚೆನ್ನಾಗಿ ಮಾಡಿದ್ದೀವಿ. ನೀವು ಸ್ವಲ್ಪ ಮಸಾಲ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾವು ಸ್ವಲ್ಪ ಲೈಟಾಗಿ ಇಷ್ಟಪಡೋದ್ರಿಂದ ಲೈಟಾಗಿ ಮಾಡ್ತೀವಿ. ನೋಡಿ, ಈಗ ಟೇಸ್ಟ್ ಮಾಡಿ ಕೂಡ ಹೇಳ್ತಾ ಇದ್ದೇನೆ ಸೂಪರಾಗೈತೆ ಅಂತ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಮತ್ತು ಬೆಲ್ಲೈಕನ್ ಪ್ರೆಸ್ ಮಾಡಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಚ ಹೆಂಗಿದೆ ನಮಗೆ ನಮಗೆ ಕಮೆಂಟ್ ಮಾಡಿ. ಮತ್ತು ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.